ನಮಸ್ಕಾರ. ನಾನು ಇತ್ತೀಚೆಗೆ ಕಳೆದ ವರ್ಷ ಅಂದರೆ ಕಳೆದ ವರ್ಷದ ಮಧ್ಯಭಾಗದಲ್ಲಿ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಕಲಾಸಿಂಧು ಅಕಾಡೆಮಿಯವರ ಏಕಾದಶ ರುದ್ರ ನೃತ್ಯ ರೂಪಕವನ್ನು ನೋಡಿದೆ. ನಿಜವಾಗ್ಲೂ ತುಂಬ ಪರಿಣಾಮಕಾರಿಯಾಗಿ ಗಾಢವಾದಂಥ ಅನುಭವವನ್ನು ದಕ್ಕಿಸ್ಕೊಡ್ತು. ಕಲಾಸಿಂಧು ಅಕಾಡೆಮಿಯ ವಿದುಷಿ ಪೂರ್ಣಿಮಾ ಗುರುರಾಜ್ ಅವರ ಪರಿಕಲ್ಪನೆ, ನಿರ್ದೇಶನ. ತುಂಬ ಜನ ಅಂದರೆ ಏನು ಹೌಸ್ಫುಲ್ ಅಂತಾರಲ್ಲ, ಹಾಗೆ ಜನ ಸೇರಿದ್ರು. ನನಗೀಗ ಒಂದು ಸಂತೋಷದ ಸುದ್ದಿ ಸಿಕ್ತು. ಮಾರ್ಚ್ 8 ಮಹಿಳೆಯರ ದಿನ, ಎಷ್ಟು ವಿಶಿಷ್ಟವಾದ ದಿನ. ನಮ್ಮ ಜಯನಗರದ ಜೆಎಸ್ಎಸ್ ಸಭಾಂಗಣದಲ್ಲಿ ಇದೇ ಪ್ರದರ್ಶನವನ್ನು ಪುನರಾವರ್ತನೆ ಮಾಡ್ತಾ ಇದ್ದಾರೆ. ಏಕಾದಶ ರುದ್ರ, ಈ 11 ಜನ ರುದ್ರರ ಹಿನ್ನೆಲೆಯಲ್ಲಿ ಒಂದೊಂದು ಕಥೆಗಳಿದೆ. ಆ ದಕ್ಷ ಯಜ್ಞದಲ್ಲಿ ಸತಿ ಹೋಗಿ ತನ್ನ ಆತ್ಮಾರ್ಪಣೆ ಮಾಡ್ಕೋತಾಳಲ್ಲ, ಅವಾಗ ಶಿವನಿಗೆ ವಿಷಯ ಗೊತ್ತಾಗಿ ಅವನಿಷ್ಟು ಕ್ರೋಧೋನ್ಮತ್ತನಾಗಿ ಅಲ್ಲಿ ಬಂದು ಕುಣಿದಾಡಿ ಆ ವೀರಭದ್ರನ್ನ, ರುಂಡಮಾಲಿಗಳನ್ನ ಸೃಷ್ಟಿ ಮಾಡಿ ಆ ನೃತ್ಯ ಅಮೋಘವಾಗಿದೆ. ತುಂಬ ಕಥೆಗಳನ್ನು ತೋರಿಸ್ತಾರೆ. ನಮಗೆ ಪುರಾಣ ಪ್ರಜ್ಞೆ ಬಹಳ ಚೆನ್ನಾಗಿ ಇದರಿಂದ ಇಂಪ್ರೂವ್ ಆಗುತ್ತೆ. ಪಂಚ ನೃತ್ಯ ಶೈಲಿಗಳು, ಇದರಲ್ಲೂ ಎಲ್ಲ ನುರಿತ ಕಲಾವಿದರು, 50ಕ್ಕೂ ಹೆಚ್ಚು ನುರಿತ ಕಲಾವಿದರು ಗುರುಗಳ ಮಾರ್ಗದರ್ಶನದಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನನಗೆ ಒಂಥರ ಮೂಕ ವಿಸ್ಮಿತಳಾಗಿ ಕೂತ್ಕೊಂಡೆ. ದೃಶ್ಯ ದೃಶ್ಯಗಳ ನಡುವೆ ಎಷ್ಟು ಚೆನ್ನಾಗಿ ಸರಪಳಿ ಹಾಗೆ ಆ ನರ್ತಕಿಯರು ನೃತ್ಯ ಮಾಡಿದ್ರು ಅಂತಂದರೆ ಒಂದರೊಳಗೊಂದು ಹಾಸು ಹೊಕ್ಕಾಗಿ ಬಹಳ ಅತ್ಯಮೋಘವಾಗಿ ಮೂಡಿಬಂತು. ಇಂಥ ಒಂದು ಚೈತನ್ಯಪೂರ್ಣವಾದಂಥ ರಮ್ಯವಾದಂತಹ ಪ್ರದರ್ಶನವನ್ನು ಎಲ್ಲರೂ ನೋಡಬೇಕು, ಯಾರು ಮಿಸ್ ಮಾಡ್ಕೋಬಾರ್ದು ಅಂತ ನನ್ನ ಕಳಕಳಿಯ ಪ್ರಾರ್ಥನೆ.
ತಾಂ ಕಿಣ್ಣ ತತ್ತುಕ್ಕು ಜೇ.